ಎಲ್ಲರಿಗೂ ಶರಣ್ರಿ. ನಾ ಇವತ್ತು ಬಡವರ ಪಾಲಿನ ಅನ್ನಪೂರ್ಣೇಶ್ವರಿಯನ್ನು ತೋರಿಸ್ತಾ ಹೊರಟಿದ್ದೀನಿ. ಏನಂದ್ರೆ ಧಾರವಾಡದಾಗ 50 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಅನ್ಲಿಮಿಟೆಡ್ ಊಟ ರೀ. ಹಾಗೆ ಕೂಡ ಶ್ರೀ ವೀರಭದ್ರೇಶ್ವರ ಲಿಂಗಾಯತ್ ಖಾನಾವಳಿ ರೋಡ್ ಪಕ್ಕ ಇರುವಂಥ ಈ ಖಾನಾವಳಿ ನೋಡಿದ್ರೆ ಇಲ್ಲೇನಿದೆಯಪ್ಪ ಅಂತ ಅನ್ನಿಸ್ತದ. ಆದ್ರೆ ಅಲ್ಲಿ ಒಳಗೆ ಹೊಕ್ಕಾಗ ಏನೋ ಮನೇಲಿ ಕುಂತು ತಿಂದಂಗೆ ನಮ್ಗೆ ಭಾಸವಾಗ್ತದೆ. ಯಾಕಂದ್ರೆ ನಾವು ಮನ್ಯಾಗ ಕೂತಾಗ ಯವ್ವ ಇನ್ನೊಂದು ಚಪಾತಿ ಕೊಡಂದ್ರೆ ನಮ್ಮವ್ವ ಏನು ಮಾಡ್ತಾಳೆ, 2 ಚಪಾತಿ ಕೊಡ್ತಾಳೆ, 3 ಚಪಾತಿ ಕೊಡ್ತಾಳೆ. ಹಾಗೆ ಕೂಡ ಇಲ್ಲಿಯೂ 2 ಚಪಾತಿ ಅಂದ್ರೆ ಆಯಿ ಒಂದು ಪ್ಲೇಟ್ನ್ಯಾಗ ಭಾಳಷ್ಟು ಚಪಾತಿನ ಸುಡು ಸುಡು ಚಪಾತಿನ ಇಟ್ಬಿಡ್ತಾಳೆ. ರೊಟ್ಟಿ ಅಂದ್ರೆ ರೊಟ್ಟಿ ಕೊಡ್ತಾಳೆ, ಸುಡು ಹಣ್ಣು ಅಂದ್ರೆ ಹಂಗೆ ತಂದು ತಂದು ಹಾಕ್ತಾಳೆ. ಇನ್ನು ಮನ್ಯಾಗ ಕೂತಂಗೆ ಆಗ್ತದೆ. ಅದಕ್ಕಾಗಿ ಬಡವರ ಪಾಲಿನ ಅನ್ನಪೂರ್ಣೇಶ್ವರಿ ಅಂತ ನಾ ಹೇಳ್ತಿದ್ದೀನಿ. ಹಾಗೆ ಕೂಡ ಇಲ್ಲಿ ರೋಡ್ ಪಕ್ಕ ಇರೋದ್ರಿಂದ ಟ್ಯಾಕ್ಸಿ ಡ್ರೈವರ್ಗಳಾಗಿರ್ಬೋದು, ಲಾರಿ ಡ್ರೈವರ್ಗಳು ತುಂಬ ಅನುಕೂಲ ಆಗ್ಯದ, ಬಡವ್ರಿಗೆ ತುಂಬ ಅನುಕೂಲ ಆಗ್ಯದ. ದಣಿದು ಬಂದಂಥವ್ರಿಗೆ ನೆರಳು ಕೂಡ ಆಗ್ತದೆ, ಹೊಟ್ಟೆ ತುಂಬ ಊಟನೂ ಕೂಡ ಆಗ್ತದೆ. ಹಾಗೆ ಕೂಡ ನೋಡಿರಿ ನಮ್ಮ ಸ್ವಾಮಿಗಳು ಹೆಂಗೆ ಕಲಿಸಿ ರೊಟ್ಟಿ ಬಡಿಯಾಕತ್ತಾರ. ಅಂದ್ರೆ ನಾವು ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆಗ ಆಯಿನ ಭೇಟಿ ಆಗಬೇಕು. ಯಾಕಂದ್ರೆ ನಾವು ಪ್ರತಿ ಸಾರಿ ಜಮಖಂಡಿಯಿಂದ ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಹಾದು ಹೋಗ್ತೀವಿ, ತಿಂದು ಹೋಗ್ತೀವಿ. ಹಾಗೆ ಕೂಡ ಆಯಿನ ಸ್ವಲ್ಪ ಮಾತಾಡ್ಸ್ಕೊಂಡು ಬರೋಣ ಬರ್ರಿ.
ಎಷ್ಟು ಮಂದಿ ದುಡಿತಾರ ಇಲ್ಲಿ? 15 ಮಂದಿ. ಬಡ್ರ ಪಾಲಿನ ದೇವತೆ ನೋಡ್ಬೇನಿ, ಹೊಟ್ಟೆ ತುಂಬ ಊಟ ಹಾಕ್ತಿ. ಮತ್ತು ಎಲ್ಲರೂ ಬರ್ತಾರೆ, ನೌಕರಸ್ಥರು ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಏನು ಹೇಳ್ತಿ ಬೇ ಇದ್ರ ಬಗ್ಗೆ ನೀ?
ನಮಗಟ್ ಹೊಟ್ಟೆ ತುಂಬತೈತಿ, ಅವ್ರಿಗೆ.
ಅವ್ರದಟ್ಟು ತುಂಬ್ತೈತಿ.